ಅದೇ ಸಮಯದಲ್ಲಿ ಲಾರಿ ಹತ್ರಕ್ಕೆ ತಗೊಂಡೋದಾಗ ಯಾರೋ ಒಬ್ಬ ಮೈ ಮರೆತು ಇಲ್ಲಿ ಗೊತ್ತಾಗ್ದಲೆ ಆನೆ ಪಕ್ಕಕ್ಕೆ ಹೋಗ್ಬಿಟ್ಟ. ಒಂದೇ ಸತಿ ಸೊಂಡ್ಲು ಹಾಕ್ಬಿಡ್ತೀವಿ. ಉದ್ದ ಬರ್ತದೆ ಅಂತ ನಂಗೆ ಇಷ್ಟವರೆಗೂ ಗೊತ್ತಿಲ್ಲ. ಆನೆ ಸೊಂಡ್ಲ ಬೇಕಾದಾಗ ಅದು ಹಿಂಗೆ ಕುಗ್ಗಿಸಿರ್ತದೆ. ಕೆಲವು ಟೈಮ್ ಅದಕ್ಕೆ ಬೇಕಾದಾಗ ಆ ಸೊಂಡ್ಲ ಉದ್ದನೂ ಮಾಡ್ತದೆ. ಅಲ್ಲಿ ಬೇಟೆಗಾರರು ಆನೆಗಳಿಗೆ ಮಾತ್ರ ಹೆದರೋದು. ಅದರಲ್ಲೂ ರಾತ್ರಿ ಹೆಡ್ಲೈಟ್ ಕಟ್ಕೊಂಡು ಹೋಗೋ ಶಿಕಾರಿಗಾರರು ನೋಡಿ ಇನ್ನು ಕಾಡಿಗೆ ನುಗ್ತಾರೆ. ಈ ಆಪರೇಷನ್ ಸಕ್ಸಸ್ ಆಗಕ್ಕೆ ಇಂಥ ಆಪರೇಷನ್ಗಳು ಎಲ್ಲೂ ನಡೆದಿಲ್ಲ, ಇನ್ನೂ ನಡೆಯೋದೂ ಇಲ್ಲ. ಅದು ಇಂಥ ಒಂದು ದುರ್ಗಮವಾದ ಒಂದು ಸಾವಿರಾರು ಎಕರೆ, ಒಂದು ನೂರಾರು ಕಿಲೋಮೀಟರ್ ಅಗಲ ಇರೋ ಅಂತ ಒಂದು ಪಶ್ಚಿಮ ಘಟ್ಟದ ಗರ್ಭದೊಳಗೆ ಕೇವಲ ಕಾಡನ್ನು ಫಾರೆಸ್ಟ್ಗಳು ಮಾತ್ರ ಕಾಯೋದಲ್ಲ, ಆ ಭಾಗದಲ್ಲಿರೋ ಹುಲಿಗಳು, ಆ ಭಾಗದ ಆನೆಗಳು ಕಾಡನ್ನು ಕಾಯ್ತವೆ. ಈ ಆನೆ ಅಲ್ಲಿ ಇದೆ ಅಂತ ಹೇಳಿ ಆ ಕಾಡೊಳಗೆ ಕಳ್ಳ ಬೇಟೆಗಾರರು ಹೆದರ್ಕೊಂಡು ಕೂತಿದ್ರು. ಕುದುರೆಮುಖ ಅಂತ ಹೆಸರು ಬಂದ ಕಾರಣ ಏನಂದ್ರೆ, ಆ ಸಮುದ್ರದಲ್ಲಿ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಕುದುರೆಮುಖ ಬೆಟ್ಟಗಳನ್ನ ಬೆಟ್ಟ ನೋಡಿದ್ರೆ ಅದು ಕುದುರೆಮುಖದಂಗೆ ಕಾಣುತ್ತಂತೆ. ಕುದುರೆಮುಖ ಅಂದ್ರೆ ಮೈ ಜುಮ್ ಅಂತದೆ. ಅಂತ ಕುದುರೆಮುಖದಲ್ಲಿ ಇಂಥ ಕಾರ್ಯಾಚರಣೆ ಮಾಡಕ್ಕೆ ಒಬ್ಬ ಸಮರ್ಥ ಮತ್ತೆ ಆನೆಗಳ ಮುಖದಲ್ಲೂ ತುಂಬಾ ಕಷ್ಟ, ತುಂಬಾ ಬೇರೆ ಆನೆ ಡಾಟ್ ಅಟ್ಯಾಕ್ ಮಾಡ್ತಾ ಇದ್ದ ಅಂದಾಗ ಅದ್ರಲ್ಲಿ ಮುಖದಲ್ಲಿ ಬದಲಾವಣೆಗಳಾಗ್ತಾ ಇರ್ತವೆ. ಆದ್ರೆ ಏಕಲವ್ಯ ಮಾತ್ರ ಅದ್ರ ಬದಲಾವಣೆ ಆಗ್ಲಿ. ಯಾಕೆ ಅಂದ್ರೆ ಸುಮಾರು ಮೂರು ವರ್ಷದ ಹಿಂದೆ ಈ ಏಕಲವ್ಯನ ನಾವು ಹುಡ್ಕೊಂಡು ಹೋದಾಗ ಮೂಡಿಗೆರೆ ತಾಲೂಕಿನ ಬೈರಾಪುರ ಗ್ರಾಮದಲ್ಲಿ ಅಲ್ಲೊಂದು ಏಳ್ನೂರು ವರ್ಷದ ಹಿಂದೆ ಕಟ್ಟಿದ ಹೊಯ್ಸಳರೇ ಕಟ್ಟಿದ ಒಂದು ಕಾಲಭೈರವ ದೇವಸ್ಥಾನ ಇದೆ. ನಾವು ಒಂದು ಕಾಡಲ್ಲಿ ಎಷ್ಟು ಆನೆ ಇದಾವೆ ನೋಡೋಣ ಅಂತ ಮಾವುತರುಗಳೆಲ್ಲ ಅದ್ರೊಳಗೆ ಬಂದರು. ಅದು ಶೋಲ ಕಾಡಾಗಿದ್ದರಿಂದ ಎರಡು ಬೆಟ್ಟಗಳ ಮಧ್ಯೆ ಒಂದೊಂದು ಕಾಡು, ಮಧ್ಯೆ ಮತ್ತೆ ಫೀಲ್ಡು, ಆ ರೀತಿ ಇರೋದ್ರಿಂದ ಒಂದು ಭಾರಿ ಒಂದು ಆನೆ ಬಂತು. ಅದು ಸಿಂಗಲ್ ಕೋರೆ ಆನೆ, ಅದು ಫಸ್ಟ್ ಬಂತು. ಅದು ಹೋದ್ಮೇಲೆ ಒಂದು ಭಯಂಕರ ಒಂದು ಆನೆ ಬಂತು. ಅದ್ರ ಕೋರೆಗಳು ಹೀಗೆ, ಅದ್ರ ಬಾಲ ನೆಲಕ್ಕೆ ಹೊಡ್ಕೊಂತ ಇತ್ತು. ನಾನು ಅಂತ ಆನೆಗಳನ್ನ ನೋಡ್ಲೇ ಇಲ್ಲ. ಅಂದ್ರೆ ಆ ಥರ ಬಾಲ ಅಷ್ಟುದ್ದ ಆನೆ, ಅಷ್ಟು ಉದ್ದ ಬಾಲದ ಆನೆ. ಆಮೇಲೆ ನಾನು ಆ ಸುಮಾರು ದಿವಸ ಯೋಚನೆ ಮಾಡಿದೆ, ಈ ಆನೆ ಎಲ್ಲಿ ಹೋಯ್ತು? ಚಾರ್ಬುಡಿ ಘಾಟಿಯಲ್ಲಿ ಬೈರ ಮಾತ್ರ ಕಾಣಿಸ್ಕೊಂತ ಇದ್ದಾನೆ, ಈ ಆನೆ ಎಲ್ಲಿ ಹೋದ, ಇದು ಎಲ್ಲಿ ಆನೆ ಅಂತ ನಂಗೊಂದು ಆಶ್ಚರ್ಯ ಆಗಿದೆ. ಅದಕ್ಕೆ ಉತ್ತರ ನನಗೆ ಮೊನ್ನೆ ಸಿಕ್ತು, ಈ ಆನೆ. ನಾನು ಅಲ್ಲಿ ಹೋಗಿ ಫಸ್ಟ್ ಲೈಟ್ ಟಾರ್ಚ್ ಬಿಟ್ಟು ಆ ಆನೆ ಬಿಟ್ಟಾಗ ಅಲ್ಲಿ ಅಷ್ಟೊತ್ತಿಗೆ ಕತ್ಲೆ ಆಗಿತ್ತು. ಅದರ ಬಾಲ ನೋಡೋದಕ್ಕೆ ನಂಗೆ ಇದೇ ಆನೆ ಅಂತ ಗೊತ್ತಾಯ್ತು. ಅದಾದ ಮೇಲೆ ಆನೆ ಮಲಗಲೇ ಇಲ್ಲ. ಆಮೇಲೆ ಆನೆ ಮಲಗ್ತು, ಒಂದ್ ಸ್ವಲ್ಪ ಅಷ್ಟೊತ್ತಿಗೆ ಹಿಡಿದು ಎಲ್ಲ ಕಟ್ಟಿ ಎಲ್ಲ ಆಯ್ತು. ಗಡಿಬಿಡಿಯಲ್ಲಿ ಯಾರಿಗೂ ತಲೆ ಓಡ್ತಾ ಇರಲಿಲ್ಲ. ಅವಿ ಏಕಲವ್ಯಗೆ ಕಟ್ಟಿ ಆಯ್ತು. ಏಕಲವ್ಯ ಒಂದು ಸತಿ ಒಂದು ಶಕ್ತಿ ಎಲ್ಲ ಬಿಟ್ಟು ಎಳೆದ್ರು, ಒಂದು ಅರ್ಧ ಅಡಿ ಒಂದು ಹೆಜ್ಜೆನೂ ಕೀ ಕೀಳಲಿಲ್ಲ, ನಿತ್ತಂಗೆ ಇತ್ತು. ಹಗ್ಗ ಪಟ್ ಅಂತ ಕಟ್ಟಾಕಿ ಮತ್ತೆ ಬಂದ್ರು, ಮತ್ತೆ ಎಲ್ಲ ಬಂದು ಅದಕ್ಕೆ ಕುತ್ತಿತ್ತ ಮತ್ತೆ ಆನೆ ನಿಂತ್ಕಂತು. ಇರು ಕಟ್ಟಿರು. ಅಷ್ಟೊತ್ತಿಗೆ ಏನಾಯ್ತು, ಆನೆಗಳಿಗೆ ಪೂಜೆ ಮಾಡಿ. ಯಾವುದೇ ಬೇಕಾದ್ರೆ ನಮ್ಮ ಆನೆ ಮಾವುತರುಗಳು, ಆನೆ ಕಾವಡಿಗಳು ಬೇಕಾದ್ರೆ ಒಂದ್ ದಿವಸ ಉಪವಾಸ ಬೇಕಾದ್ರೂ ಇರ್ತಾರೆ. ಯಾವ್ದಾರ ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಆನೆಗೆ ಪೂಜೆ ಮಾಡ್ಲೇಬೇಕು. ಇಲ್ಲ ಆನೆಗೆ ಪೂಜೆ ಮಾಡ್ಬೇಕು, ಅಷ್ಟವರೆಗೂ ನಾವು ಆನೆ ಎಳೆಯೋದಿಲ್ಲ ಅಂತ. ಅಷ್ಟೊತ್ತಿಗೆ ಪುಣ್ಯಕ್ಕೆ ಇವರೆಲ್ಲ ಪೂಜೆ ಸಾಮಾನು ತಂದಿಟ್ಕೊಂಡಿದ್ರು ದೇವ್ರ ದಯಿಂದ. ಎಲ್ಲ ತಗೊಂಡೋಗಿ ಪೂಜೆ ಮಾಡಿ ಭರ್ಜರಿ ಪೂಜೆ ನಡೀತು. ಪೂಜೆ ನಡೆದು ಆ ಅದೇನೋ ಒಂಥರ ಸ್ಪಿರಿಟ್ ಬಂತೋ ಏನಾಯ್ತೋ ಏನೋ, ಏಕಲವ್ಯ ಒಂದೇ ಸತಿ ಎಳ್ದ. ಎಳೆದ ಕೂಡಲೇ ಆನೆ ಆನೆ ಅಲ್ಲಿ ಒಂದು ಸಮಸ್ಯೆ ಆಗಿತ್ತು ಅಂದ್ರೆ, ಮೇಲೆಲ್ಲ ಮಟ್ಟ ಜಾಗ ಆದರೂ ಆನೆ ನಿಂತ ಜಾಗ ಸುಮಾರು ಐದು ಅಡಿ ತಗ್ಗು ಪ್ರದೇಶ. ನಾನು ಹಿಂದೆ ಇದ್ದೆ, ಲೈಟ್ ಬಿಟ್ಕಂತ ನಾನು ಇದ್ದೆ. ಆನೆ ಸ್ವಲ್ಪ ಎಳೆದ ಕೂಡಲೇ ಆನೆ ಹಿಂಗೆ ಒಂದು ಸ್ವಲ್ಪ ಮುಗ್ಗರಿಸಿ ಅದ್ರ ಕೋರೆ ಹೋಗಿ ನಲಗದ ಒಳಗೆ ಚುಚ್ಕೊಬಿಡು. ಆನೆಗೆ ಸುಸ್ತಾಗಿ, ಆನೆ ನಾಟಕ ಆಡಿದ್ದಲ್ಲ. ಆನೆಗಳು ಕೆಲವು ನಮ್ಮಲ್ಲೆಲ್ಲ ಹಳ್ಳಿಗಳಲ್ಲಿ ದನಗಳು ನಾಟಕ ಆಡ್ತವೆ, ಸತ್ತಂಗೆ ಬಿದ್ಕೊಬಿಡ್ತವೆ, ಏನಂದ್ರೆ ಹೇಳಲ್ಲ. ಆನೆಗಳು ಅದನ್ನೇನ ಕಲ್ತಿದ್ರೆ ಇವರಿಗೆ ಆನೆ ತರಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಒಂದೊಂದು ಸ್ವಲ್ಪ ದೂಕಿ ಅಂತ ಮಾಡಿ ಎಳೆದು ಎದ್ ನಿಲ್ತು. ಮತ್ತೆ ಎಳ್ಕಂದ್ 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 ಹೋಯ್ತು. ಆದ್ರೆ ಆ ಆನೆ ಬೇರೆ ಆನೆಗಳಿಗೆಲ್ಲ ಒಂದ್ ಸ್ವಲ್ಪ ಟಸ್ಪಸ್ ಅಂತಿತ್ತು, ಏಕಲವ್ಯಗೆ ಏನು ಮಾಡ್ಲಿ. ಅದು ಏಕಲವ್ಯನ ಸಹಚರ. ಏಕಲವ್ಯನ ನಾನು ಮೂಡಿಗೆರೆ ಭಾಗದಲ್ಲಿ ಮೂರು ವರ್ಷದ ಹಿಂದೆ ಏಕಲವ್ಯ ಅದು ಒಂದೇ ಕಾಡಲ್ಲಿದ್ದು. ಏಕಲವ್ಯ ಈ ಆನೆ ಆ ಲೆಫ್ಟ್ ಸಿಂಗಲ್ ಕೋರೆ ಆನೆ ಏನ್ ಸತ್ತೋಯ್ತು ಅನ್ನಲ್ಲ, ಹೈ ಡೋಸ್ ಕೊಟ್ಟು ಆ ಆನೆ. ಹಾಗಾಗಿ ನನ್ಗನ್ನಿಸ್ತು, ಓ ಅವಾಗ ನನ್ನ ತಲೆ ಓಡ್ತು, ಓ ಇವರೆಲ್ಲ ಸಹಚರರು. ಆವಾಗ ದುಬಾರೆ ಕರಡಿ ಹಿಡ್ಕೊ ಹೋಗ್ತಾರೆ. ಅದಾಗಿ ಒಂದೇ ವಾರಕ್ಕೆ ಸೀಗೆ ಕರ್ಕೊ ಹೋಗಿ ಒಂದೇ ಕ್ರಾಲ್ ಒಳಗೆ ಇಟ್ಟಾಗ, ಅಂದ್ರೆ ಮಧ್ಯೆ ಒಂದು ಗ್ಯಾಪ್ ಇದಿರ್ತು ಅಡ್ಡ, ಎರಡು ಸೊಂಡ್ಲು ಹಾಕೊಂಡು ಒಂದಕ್ಕೊಂದು ಹಿಂಗ್ ಸೊಂಡ್ಲು ಕೊಟ್ಕೊಂಡು ಪುರ್ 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 ಸೌಂಡ್ ಮಾಡ್ತಾ ಇದ್ದು. ನಾನು ಒಂದ್ ದಿವಸ ಕುತ್ಕೊಂಡು ನೋಡ್ತಾ ಕೂತಿದ್ದೆ. ನಾನು ಹೋದ್ರೆ ಆನೆಗಳನ್ನ ಅಬ್ಸರ್ವ್ ಮಾಡ್ತೀನಿ ಒಂದೊಂದು ಗಂಟೆ. ಅವು ಸಹಚಾರರು ಮಾತಾಡ್ತಾ ಇರೋದು ಅಂತ ನಂಗೆ ಗೊತ್ತಾಯ್ತು. ಎಲ್ಲ ಇವರೆಲ್ಲ ಖತರ್ನಾಕ್ ಗುಂಪು ಅಲ್ಲ, ಇವರೆಲ್ಲ ಸುಮಾರು ಮೌಂಟೇನ್, ಸೀಗೆ, ಕರಡಿ, ಆಮೇಲೆ ಅಲ್ಲೊಂದು ಚೋಟಾ ಭೀಮಾ ಅಂತ ಇದೆ, ಇಲ್ಲಿಂದ ಹಿಡಿದು ಕಳಿಸಿದ್ದು ಸಕ್ಕರೆಬೈಲಲ್ಲಿದೆ ಅದು, ಬಹುಶಃ ಈಗ ಸೋಮಣ್ಣ ಇರಬೇಕು ಅದ ಹೆಸರು. ಅದು ಗುಂಡ, ಮಾರ್ಟಿನ್ ಆನೆ, ಅವೆಲ್ಲವೂ ಇವರೆಲ್ಲ ಸಹಚರರಲ್ಲ. ಹಾಗೆ ಇದು ಏಕಲವ್ಯನ ಸಹಚರ, ಏಕಲವ್ಯನ ರೂಟೇ ಅದು. ಏನು ಏನು ಈ ಆನೆಗಳದ್ದು ರೂಟ್ ಇದೆ ಅದೇ ರೂಟ್ ಏಕಲವ್ಯನ. ಆಮೇಲೆ ನಾವು ಹಿಡಿದಿದ್ದು ಅಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲೇ ಒಂದು ತಿಂಗಳು ಬಿಟ್ಟು. ಏಕಲವ್ಯ ಅದನ್ನ ಹಿಡಿಯಕ್ಕೆ ಹೋದಾಗ ನಮ್ಮ ಅಟ್ಯಾಕ್ ಮಾಡಿದ್ದು ಒಂದು ತಿಂಗಳ ಹಿಂದೆ ಆ ಕಾಡು ಪಕ್ಕನೆ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು ಏಕಲವ್ಯ. ಹಾಗಾಗಿ ಏಕಲವ್ಯನ ಮುಖದಲ್ಲಿ ಒಂಥರ ಪ್ರಶಾಂತ ಕಳೆ ಇತ್ತು, ಓ ಬಂದಲ್ಲ ನನ್ನ ಫ್ರೆಂಡು ನನ್ನ ಜೊತೆಗೆ ಅಂತ. ಮತ್ತೊಂದು ಅಲ್ಲಿ ಆಯ್ತು, ಏಕಲವ್ಯ ಇರೋ ದೊಡ್ಡರ್ವೆ ಕ್ಯಾಂಪಿಗೆ ಇದನ್ನ ಕರ್ಕೊ ಹೋಗಿರೋದು, ಎಲ್ಲ ಋಣಾನುಬಂಧ ಅಂತ ಕಾಣ್ತದೆ. ಆಮೇಲೆ ಆಯ್ತು, ಏಕಲವ್ಯ ಏನು ಅಂತ ಬೇಜಾರದಲ್ಲಿ ಇರ್ಲಿಲ್ಲ. ಸುಜನ್ ಅದ್ರ ಮೇಲೆ ಕೂತಿದ್ದ, ಸುಜನ್ ಮಾತಾಡಿಸ್ದೆ. ಅದೇ ಸಮಯದಲ್ಲಿ ಲಾರಿ ಹತ್ರಕ್ಕೆ ತಗೊಂಡೋದಾಗ ಯಾರೋ ಒಬ್ಬ ಮೈ ಮರೆತು ಇಲ್ಲಿ ಗೊತ್ತಾಗ್ದಲೆ ಆನೆ ಪಕ್ಕಕ್ಕೆ ಹೋಗ್ಬಿಟ್ಟ. ಒಂದೇ ಸತಿ ಸೊಂಡ್ಲು ಹಾಕ್ಬಿಡ್ತೀವಿ. ಅದು ಸೊಂಡ್ಲು, ಆನೆ ಸೊಂಡ್ಲು ಒಂಥರ ಉದ್ದ ಬರ್ತದೆ ಅಂತ ನಂಗೆ ಇಷ್ಟವರೆಗೂ ಗೊತ್ತಿಲ್ಲ. ಆನೆ ಸೊಂಡ್ಲ ಬೇಕಾದಾಗ ಅದು ಹಿಂಗೆ ಕುಗ್ಗಿಸಿರ್ತದೆ, ಕೆಲವು ಟೈಮ್ ಅದಕ್ಕೆ ಬೇಕಾದಾಗ ಆ ಸೊಂಡ್ಲ ಉದ್ದನೂ ಮಾಡ್ತದೆ. ಈ ನಮ್ಮ ಜಿಗಣೆಗಳಿರ್ತಾವಲ್ಲ ಲೀಚ್, ಆ ತರ ಆನೆ ಸೊಂಡ್ಲು. ಪುಣ್ಯಕ್ಕೆ ಸಿಕ್ಲಿಲ್ಲ. ಆಮೇಲೆ ಲಾಸ್ಟಿಗೆ ಆನೆ ಎಲ್ಲ ಏರ್ಸಿ ಆಯ್ತು, ಅದೆಲ್ಲ ಎಲ್ಲ ಸುಲಭದಲ್ಲಿ ಆಯ್ತು. ಒಂದು ಒಳ್ಳೆ ಕ್ರೈನ್ ತಂದಿದ್ರು. ನಾನು ಅಲ್ಲಿ ಎಲ್ಲ ಗಮನಿಸ್ತಾ ಇದ್ದೆ ಹೋದಾಗ್ಲೇ. ಅಲ್ಲಿ ಎಲ್ಲಾ ವ್ಯವಸ್ಥೆಗಳು ಭಾರಿ ಅಚ್ಚುಕಟ್ಟಾಗಿದ್ದು, ಭಾರಿ ಶಿಸ್ತಾಗಿದ್ದು, ಭಾರಿ ಶಿಸ್ತಿನಲ್ಲಿ ನಡೀತಾ ಇತ್ತು. ಆ ಎಲ್ಲ ಊಟದ ವ್ಯವಸ್ಥೆನೂ ಚೆನ್ನಾಗಿತ್ತು. ಅಲ್ಲಿ ಬಂದವರಿಗೆಲ್ಲ ಕಾಫಿ ಕೊಡ್ತಾ ಇದ್ರು, ಎಲ್ಲರೂ ಲೋಕಲರಿಗೂ ಕಾಫಿ ಕೊಡ್ತಾ ಇದ್ರು. ಅಲ್ಲಿ ಲೋಕಲ್ ಬಂದ್ರೆ ಬೆರಳೆಣಿಕೆ ಜನ ಮಾತ್ರ, ಅದ್ರೊಳಗೆ ಬಿಡ್ಲಿಲ್ಲ ಯಾರನ್ನು. ಆಮೇಲೆ ಅದು ಮಧ್ಯ ಕಾಡಲ್ಲಿ ಮಾಡಿ, ಹಳ್ಳಿಗಳಿಗೂ ಅಲ್ಲಿಗೂ ಸುಮಾರು ಇಪ್ಪತ್ತು ಕಿಲೋಮೀಟ್ರು ಮೂವತ್ತು ಕಿಲೋಮೀಟರ್ ದೂರ. ಜೊತೆಗೆ ಅಲ್ಲಿ ಯಾವುದೇ ಸಂಪರ್ಕ ಆಗಲಿ ಯಾವುದೇ ನೆಟ್ವರ್ಕ್ ಇರಲಿಲ್ಲ. ಆಮೇಲೆ ಯಾವುದೇ ಪೊಲೀಸ್ ಇಲ್ಲದ ಇಲ್ಲದೆ ನಡೆದಿದ್ದ ಕಾರ್ಯಾಚರಣೆ ಇದು ಒಂದೇ. ಆಮೇಲೆ ಎಲ್ಲವೂ ಅಚ್ಚುಕಟ್ಟಾಗಿ ನಡೀತಾ ಇತ್ತು. ಆಮೇಲೆ ನಾಲ್ಕು ಗಂಟೆ ನಾಲ್ಕೂವರೆ ದಾಟಿದ ಮೇಲೆ ಅದು ಪಶ್ಚಿಮ ಘಟ್ಟದಲ್ಲಿ ಆನೆ ಹಿಡಿಯೋದು, ಆ ನಿರ್ಧಾರ ತಗೊಳೋದು ಅಷ್ಟು ಸುಲಭ ಅಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟರಿಗೂ ಸಾಮಾನ್ಯ ಯಾರಿಗೂ ಇಷ್ಟ ಇರಲಿಲ್ಲ, ನಮಗೂ ಇಷ್ಟ ಇರಲಿಲ್ಲ. ಅಂತ ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದು. ಅಲ್ಲಿ ವ್ಯವಸ್ಥೆಗಳು, ಅಲ್ಲಿ ಶಿಸ್ತು, ಆಮೇಲೆ ಅಲ್ಲಿಗೆ ಊಟದ ವ್ಯವಸ್ಥೆಗಳು, ಸಸ್ಯಾಹಾರಿ ಊಟ, ಇಷ್ಟೆಲ್ಲ ವ್ಯವಸ್ಥೆ ಹಿಂದೆ. ಆಮೇಲೆ ಒಬ್ಬ ಹೈಯರ್ ಆಫೀಸರ್ ಒಬ್ಬ ಪಶ್ಚಿಮ ಘಟ್ಟದ ಕಾಡೊಳಗೆ ಆ ಜಿಗಣೆ ಒಳಗೆ ನಡ್ಕೊ ಹೋಗಿದ್ದು, ಇದರಿಂದ ಯಾರೋ ಒಂದು ಒಬ್ಬ ಅಸಾಮಾನ್ಯ ವ್ಯಕ್ತಿ, ಒಬ್ಬ ಯಾರೋ ಒಬ್ಬ ದೃಢ ನಿರ್ಧಾರದ ಒಬ್ಬ ಶಿಸ್ತಿನ ಮನುಷ್ಯ ಇದ್ದಾರೆ ಅಂತ ನನಗೆ ಗೊತ್ತಾಯ್ತು. ಅವರೇ ಕರಿಕಾಳ. ಆದರೆ ಅಲ್ಲಿ ವ್ಯವಸ್ಥೆ ನೋಡಿ ನಾನು ಹೊಗಳ್ತಾ ಇದ್ದೀನಿ. ಒಂದು ಇದಕ್ಕೆಲ್ಲ ಈ ಆಪರೇಷನ್ ಸಕ್ಸಸ್ ಆಗಕ್ಕೆ ಇಂಥ ಆಪರೇಷನ್ಗಳು ಎಲ್ಲೂ ನಡೆದಿಲ್ಲ, ಇನ್ನೂ ನಡೆಯೋದೂ ಇಲ್ಲ. ಅದು ಇಂಥ ಒಂದು ದುರ್ಗಮವಾದ ಒಂದು ಸಾವಿರಾರು ಎಕರೆ, ಒಂದು ನೂರಾರು ಕಿಲೋಮೀಟರ್ ಅಗಲ ಇರೋ ಅಂತ ಒಂದು ಪಶ್ಚಿಮ ಘಟ್ಟದ ಗರ್ಭದೊಳಗೆ, ಪಶ್ಚಿಮ ಘಟ್ಟ ಅಂದ್ರೆ ಅಲ್ಲಿ ನಾನೂರು ಐನೂರು ಇಂಚು ಮಳೆ ಬೀಳೋ ಜಾಗ ಅದು ಕುದುರೆಮುಖ ಅಂದ್ರೆ. ಕುದುರೆಮುಖ ಅಂತ ಹೆಸರು ಬಂದ ಕಾರಣ ಏನಂದ್ರೆ, ಆ ಸಮುದ್ರದಲ್ಲಿ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಕುದುರೆಮುಖ ಬೆಟ್ಟಗಳನ್ನ ಬೆಟ್ಟ ನೋಡಿದ್ರೆ ಅದು ಕುದುರೆಮುಖದಂಗೆ ಕಾಣುತ್ತಂತೆ. ಹಾಗಾಗಿ ಆ ಆ ಕಾಲದಲ್ಲಿ ಅದು ಕುದುರೆಮುಖ ಅಂತ ಹೆಸರು ಬಂದಿತ್ತು. ಅಲ್ಲೋಗಿ ನೀವು ಕುದುರೆಮುಖ ನಾವು ಹತ್ತಿ ಹುಡುಕಿರಿ ಅಲ್ಲಿ ಕುದುರೆಮುಖನೂ ಇಲ್ಲ. ಅಂತ ಕುದುರೆಮುಖ ಹಿಂದಿನಿಂದ ಫೇಮಸ್ ಆಗಿರೋ ಕುದುರೆಮುಖ, ಕುದುರೆಮುಖ ಅಂದ್ರೆ ಮೈಜುಮ್ ಅಂತದೆ. ಅಂತ ಕುದುರೆಮುಖದಲ್ಲಿ ಇಂಥ ಕಾರ್ಯಾಚರಣೆ ಮಾಡೋಕ್ಕೆ ಒಬ್ಬ ಸಮರ್ಥ ಮತ್ತೆ ಒಬ್ಬ ಸ್ಟ್ರಾಂಗ್ ಮನ್ಸು ಅಂದ್ರೆ ಅಂತ ವ್ಯಕ್ತಿನೇ ಆಗ್ಬೇಕು. ಅವರು ಕರಿಕಾಳನ್ ಅಂದ್ರೆ ತಪ್ಪಲ್ಲ. ಅವ್ರ ಬಗ್ಗೆ ನಾನು ಕೇಳಿದ್ದೆ, ಅವರಿಗೆ ನಾನು ನಾನು ಅವ್ರ ಬಗ್ಗೆ ನನಗೆ ಒಳ್ಳೆ ಅಭಿಮಾನನೂ ಬಂತು. ಅದಾದ್ಮೇಲೆ ಇ ಟಿ ಎಫ್ ಹುಡುಗರು ಮೂರು ವಲಯ, ಆಲ್ದೂರು ವಲಯ, ಎನ್ ಆರ್ ಪುರ, ಬೇಲೂರು ಈ ಊರುಗಳಿಗೆ, ಆಮೇಲೆ ನಮ್ಮ ಅಕ್ರಮ್ ಮತ್ತೆ ಮುಜೀಬ್ಗೆ ಹಾಸನದಲ್ಲಿ ಕೆಲಸ ಮಾಡಿ ಈಗ ಅಲ್ಲಿ ವೈಲ್ಡ್ ಲೈಫಲ್ಲಿ ಒಬ್ರು ಡಿ ಎಫ್ ಆಗಿದ್ದಾರೆ. ಅವರು ಈ ಯಶಸ್ಸು ಅವರಿಗೆ ಸಿಗಬೇಕು, ಒಳ್ಳೆ ಕೆಲಸ ಮಾಡಿರು. ಆಮೇಲೆ ನಮ್ಮ ಈರಣ್ಣ ಟೀಮಿಗೆ, ಈರಣ್ಣ ಟೀಮ್ನವರು ಆನೆ ಹೆಜ್ಜೆ ಮೇಲೆ ಹೋದ್ರು, ಎಲ್ಲವೂ ವ್ಯವಸ್ಥಿತ ಹಾಗೆ ನಡೀತು. ಕತ್ಲೆಯಲ್ಲಿ ಆನೆಗಳು ಕಾಣೋದೇ ಇಲ್ಲ, ಅಲ್ಲಿ ಟಾರ್ಚ್ ಬಿಟ್ರೆ ಮಾತ್ರ ಆನೆ ಕಾಣೋದಲ್ವಾ. ಹಾಗಾಗಿ ಇವುಗಳು ಬಂದಿದ್ದು ಒಟ್ಟಿಗೆ ಒಂದು ನಾಲ್ಕೈದು ಆನೆ ಬಂದಿದ್ದು. ಈ ಸಕ್ಕರೆ ಬೈಲು ಆನೆ ಬರೋದು ಅಂತ ಆಗಿತ್ತು, ಬರ್ಲಿಲ್ಲ. ಇಷ್ಟೆಲ್ಲ ನಡೀತು. ಆದ್ರೂ ಅದೊಂದು ಪಾಪದ ಆನೆ, ಅದಕ್ಕೂ ಅಭಿಮಾನಿಗಳಿದ್ರು ಆ ಭಾಗದಲ್ಲಿ ಇದ್ದು. ಆಗುಂಬೆ ಭಾಗ, ಬಸವನಗರ, ಆ ಭಾಗದ ಅಭಿಮಾನಿಗಳಿಗೆ ಭಾರಿ ಬೇಜಾರಾಗಿದೆ. ಇದ್ರ ಮಧ್ಯದಲ್ಲಿ ನಾನೊಂದು ವಿಚಾರ ಹೇಳ್ತೀನಿ, ಕೆಲವ್ರಿಗೆ ಆಶ್ಚರ್ಯ ಆಗ್ಬೋದು, ಕೆಲವ್ರಿಗೆ ಗೊತ್ತಿರ್ಬೋದು. ಕೇವಲ ಕಾಡನ್ನು ಫಾರೆಸ್ಟ್ಗಳು ಮಾತ್ರ ಕಾಯೋದಲ್ಲ, ಆ ಭಾಗದಲ್ಲಿರೋ ಹುಲಿಗಳು, ಆ ಭಾಗದ ಆನೆಗಳು ಕಾಡನ್ನು ಕಾಯ್ತವೆ. ನೋಡಿ, ಇಷ್ಟು ವರ್ಷ ಈ ಆನೆ ಅಲ್ಲಿ ಇದೆ ಅಂತ ಹೇಳಿ ಆ ಕಾಡೊಳಗೆ ಕಳ್ಳ ಬೇಟೆಗಾರರು, ಸಣ್ಣ ಪುಟ್ಟ ಕಳ್ಳ ಮರ ಮರ ಕಡಿಯೋರು ಹೆದರ್ಕೊಂಡು ಕೂತಿದ್ರು. ಕಾಡಿಗೆ ಬೇಟೆಗೆ ಹೋಗಕ್ಕೆ ಹೆದರ್ತಿದ್ರು. ಇಲ್ಲೂ ಅಷ್ಟೇ, ನಮ್ಮ ಊರೊಳಗೆ ಬಂದ ಆನೆಗಳು ಬರ್ತಾವಲ್ಲ, ಆ ಆನೆ ಬಂದಿದೆ ಅಂದ್ಕೂಡಲೇ ಬೇಟೆಗಾರರು ಯಾರು ಹೊರಡೋದಿಲ್ಲ, ಕಳ್ಳಕಾಕರು, ಮೆಣಸು ಕದಿಯರು, ಕಾಫಿ ಕದಿಯರು ಯಾರು ಹೊರಡೋದಿಲ್ಲ. ಈಗ ನೋಡಿ, ಬೀಟಮ್ಮ ನಿನ್ನೆ ಎಲ್ಲೋ ಇದ್ದಿದ್ದು ಚೀಕ್ನಳ್ಳಿ ಭಾಗಕ್ಕೆ ಬಂದು ಕಾನನಹಳ್ಳಿ ಫಾರೆಸ್ಟಲ್ಲಿ ಬಂದಿದೆ, ನಾನು ನಿನ್ನೆ ಹೋಗಿದ್ದೆ ನೋಡೋಕ್ಕೆ ಅಂತ. ಕಾನನಹಳ್ಳಿ ಫಾರೆಸ್ಟ್ ಒಳಗಿದ್ದು ಒಂದು ಹತ್ತನ್ನೆರಡು ಆನೆ. ಇನ್ನು ಆ ಭಾಗದವ್ರು ಯಾರು ಶಿಕಾರಿನೂ ಹೋಗೋದಿಲ್ಲ. ಅಲ್ಲಿ ಈಗಾಗಲೇ ಅರಬಿಕ ಕಾಫಿ ಬಂದಿದೆ, ಇನ್ನು ಕಾಫಿ ಕಳ್ಳರು ಹೋಗಲ್ಲ. ಹಾಗೆ ಕಾಡನ್ನ ಬರೀ ಫಾರೆಸ್ಟ್ಗಳು ಮಾತ್ರ ಕಾಯೋದಲ್ಲ, ಆನೆಗಳು ಕಾಯ್ತವೆ, ಹುಲಿಗಳು ಕಾಯ್ತವೆ. ಒಂದು ಹುಲಿ ಕಾಡಲ್ಲಿ ಇಲ್ಲಿ ಇದೆ, ಒಂದು ಅಬ್ಬರ್ಸ್ಕೊಂಡು ತಿರುಗ್ತದೆ ಅಂದ್ರೆ ಹೊರಗಡೆ ಮನೆಯಿಂದ ಮೂತ್ರ ಮಾಡೋಕ್ಕೂ ಹೊರಗೆ ಕೊಡೋದಿಲ್ಲ. ಮನೆ ಒಳಗೆ ಅಂತಾರ ಪಾತ್ರೆಗೆ ಮೂತ್ರ ಮಾಡ್ಕೊಂಡು ಕುತ್ಕೊಬಿಡ್ತಾರೆ ಮಲ್ನಾಡಲ್ಲಿ. ಈಗ ನೋಡಿ ಅಲ್ಲಿ ಎಲ್ಲ ಈ ಆನೆ ಇಲ್ದಂಗೆ ಆಯ್ತು. ಆ ಆನೆ ಆ ಸುತ್ತಮುತ್ತ ಕಡಿಮೆ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರು, ಮೂವತ್ತು ಕಿಲೋಮೀಟ್ರು, ಒಂದು ಹತ್ತು ಇಪ್ಪತ್ತೈದು ಮೂವತ್ತು ಸಾವಿರ ಎಕರೆ ಕಾಡೊಳಗಿರೋದ ಚಿಕ್ಕ ಚಿಕ್ಕ ಪ್ರಾಣಿಗಳಿಗಿನ ಎಲ್ಲ ರಕ್ಷಣೆ ಮಾಡ್ಕೊಂಡಿತ್ತು ಈ ಆನೆ. ಈಗ ಅಲ್ಲಿ ಎಲ್ಲ ನುಗ್ತಾರೆ ಆನೆಗಳು. ಇದ್ದಾಗ ಅಲ್ಲಿ ಬೇಟೆಗಾರರು ಆನೆಗಳಿಗೆ ಮಾತ್ರ ಹೆದರೋದು. ಅದರಲ್ಲೂ ರಾತ್ರಿ ಹೆಡ್ಲೈಟ್ ಕಟ್ಕೊಂಡು ಹೋಗೋ ಶಿಕಾರಿಗಾರರು ನೋಡಿ ಇನ್ನು ಕಾಡಿಗೆ ನುಗ್ತಾರೆ. ಇನ್ನು ಪ್ರಾಣಿಗಳ ಮಾರಣ ಹೋಮ ನಡೀತದೆ ಆ ಭಾಗದಲ್ಲಿ. ಆದರೂ ನಾನು ಒಂದು ಹೇಳೋದು, ಅಲ್ಲಿ ಅಭಿಮಾನಿಗಳಿಗೆ ಹೇಳೋದು, ನಾವು ಇಲ್ಲಿ ನಮಗೆ ಭೀಮಾ ಬೈರ ಎಲ್ಲ ಅಭಿಮಾನಿಗಳು, ಈ ದೇಶದಲ್ಲಿಲ್ಲ ಎಲ್ಲ ಆನೆಗಳು ನಮಗೆ ಇಷ್ಟನೇ. ನಿಮ್ಮ ಆನೆನ ಹಿಡಿದರೆ ಅಂತ ನೀವು ಬೇಜಾರ ಮಾಡ್ಕೋಬೇಡಿ, ಏನೂ ಮಾಡಂಗಿಲ್ಲ, ಆನೆ ಬದುಕಿದೆಯಲ್ಲ, ನೇನು ಎರಡೇ ಎರಡು ತಿಂಗಳು ಅದಕ್ಕೊಬ್ಬ ಸಮರ್ಥವಾದ ಒಬ್ಬ ಈ ಒಂದು ಇಪ್ಪತ್ನಾಲ್ಕು ಒಳ್ಳೆ ದೃಢಕಾಯದ ಹುಡುಗ ಸಿಕ್ಕಿದ್ದಾನೆ ಅದಕ್ಕೆ ಟ್ರೈನಿಂಗ್ ಕೊಡೋಕೆ. ಅವನು ಈ ಹಿಂದೆ ಗೋಪಾಲ್ ಸ್ವಾಮಿಗೆ ಟ್ರೈನಿಂಗ್ ಕೊಟ್ಟಿದ್ದ, ಏಕಲವ್ಯಗೆ ಟ್ರೈನಿಂಗ್ ಕೊಟ್ಟಿದ್ದ. ನೋಡಿ, ಇನ್ನು ಎರಡೇ ತಿಂಗಳಲ್ಲಿ ನಿಮ್ಮ ಆನೆ ಬುದ್ಧಿ ಕಲ್ತು ಬರುತ್ತೆ ಹೊರಗಡೆ. ಮೂರು ನಾಲ್ಕು ತಿಂಗಳಿಗೆ ಬಹುಶಃ ದುಬಾರೆಗೆ ಕರ್ಕೊ ಬರ್ಬೋದು. ಆವಾಗ ನೀವು ಹೋಗಿ ಆನೆ ಮುಂದೆ ಫೋಟೋ ತೆಗಿಸ್ಕೋಬಹುದು. ಬೇಜಾರು ಮಾಡ್ಕೋಬೇಡಿ, ಅದು ಪರಿಸ್ಥಿತಿ ಹಾಗಿತ್ತು, ಅದು ಹಿಡಿಲೇಬೇಕಿತ್ತು, ಹಿಡಿದರೆ. ಹಾಗಾಗಿ ಇದಕ್ಕೆ ಆಗುಂಬೆಯಲ್ಲಿ ಹೆಸರಿಟ್ಟಿದ್ದು ಮಲ್ಲಂದೂರು ಆನೆ ಅಂತ. ಅಲ್ಲೊಂದು ಮಲ್ಲಂದೂರು ಇತ್ತು ಮ ಅಂತ ಇದೆ. ಆಗುಂಬೆ ಟಸ್ಕರ್ ಅಂತ ಇರಲಿಲ್ಲ, ಅದಕ್ಕೆ ಹೆಸರೇ ಮಲ್ಲಂದೂರು ಆನೆ ಅಂತ. ಆಮೇಲೆ ಯಾವಾಗ I B ಹತ್ರ ಬಂತು, ಒಬ್ಬ ಇಂಗ್ಲಿಷ್ ಪೇಪರಲ್ಲಿ ಬರ್ತಿದ್ದ, ಆಗುಂಬೆ ಟಸ್ಕರ್ ಅಂತ ಬರ್ತಿದ್ದ. ಹಾಗಾಗಿ ಅಭಿಮಾನಿ ದೇವರುಗಳು ಆನೆಗಳನ್ನ ನೀವು ನೋಡಿ, ಅವನು ಅದೇ ಹುಡುಗ ಆದರೆ ಎಲ್ಲವೂ ದೇವ್ರ ದಯೆಯಿಂದ ಎಲ್ಲವೂ ಸರಿ ಆದರೆ ಇನ್ನು ಎರಡು ವರ್ಷಕ್ಕೆ ಏಕಲವ್ಯನ ಜೊತೆ ಅವನು ಮೈಸೂರಿನ ಅರಮನೆ ಒಳಗೆ ಅದು ಆ ಚಾಮುಂಡೇಶ್ವರಿಯ ಸೇವೆಗೆ ಹೋಗಿ ನಿಂತಿರ್ತಾನೆ. ನಮಸ್ಕಾರ.